Hello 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 hello. ರಾಜಕೀಯ, ರಾಜಕೀಯ, ರಾಜಕೀಯ ಅಂದರೆ ಏನು ಗೊತ್ತಾ? ರಾಜಕೀಯ ಅಂದರೆ ಒಂದು ಚದುರಂಗದಾಟ. ಈ ರಾಜಕೀಯದಲ್ಲಿ ಯಾರು ಶತ್ರುಗಳು ಇಲ್ಲ, ಮಿತ್ರಗಳು ಇಲ್ಲ. ಇಂದಿನ ರಾಜಕೀಯದ ಕುತಂತ್ರ ಅಂದ್ರೆ ಏನು ಗೊತ್ತಾ? ಚುನಾವಣೆಯ ಮುಂಚೆ ನೀವು ಯಾರೋ ಏನೋ ನಿಮ್ಮ ಮನೆ ಮನೆಗೆ ಬಂದು ನಿಮಗ ಅಕ್ಕ ಅಂತೇವಿ, ತಂಗಿ ಅಂತೇವಿ, ಕಾಕ ಕಾಕು ಅಂತೇವಿ. ಅಷ್ಟ ಯಾಕ, ನಿಮ್ಮ ಕಾಲ ಸಹಿತ ಹಿಡಿದು ಸಾಷ್ಟಾಂಗನೂ ಹಾಕ್ತೇವೆ. ಯಾಕ? ಆ ಒಂದು ಓಟಿಗೋಸ್ಕರ.
ಆ ಹೋಟಿನ ಕಿಮ್ಮತ್ತು ನಿಮ್ಗ ಗೊತ್ತಿಲ್ಲ. ಪರ್ಸಂಗ ಬಂದ್ರ ಅಣ್ಣ ತಮ್ಮರ್ನ ಅಗಲಿಸ್ತೀವಿ, ಜಾತಿ ಜಾತಿಗೆ ಜಗಳ ಹಚ್ತೇವೆ. ಆತ ಜಗಳದಾಗ ನಮ್ಮ ಬ್ಯಾಳಿ ಬೇಸ್ಕೊತೇವೆ. ನಾವು ಕೋಟಿ ರೂಪಾಯಿ ಬೆಲೆ ಬಾಳೋ AC ಕಾರ್ನ ಹತ್ತಿ ಮೆರಿತೇವಿ, ಹೆಲಿಕಾಪ್ಟರ್ನ್ಯಾಗ ಹತ್ತೇವಿ. ನಾನು ಜೈಲಿಗೆ ಹೋಗಿ ಬಂದ್ರು ನನಗ ನೀವು ಸನ್ಮಾನ ಮಾಡ್ತೀರಿ, ತಲೆ ಮ್ಯಾಗ ಹೊತ್ಕೊಂಡು ಮೆರೆಸ್ತೀರಿ. ನಿಮಗೇನು ದಡ್ರು ಅನ್ಬೇಕು, ಬುದ್ಧಿವಂತರು ಅನ್ಬೇಕು, ಒಂದು ತಿಳಿಲಾರ್ದಂಗಾಗೈತಿ. ನೀವು ಹಿಂಗ ಜೈ ಜೈ ಅನ್ಕೊಂತ ಜಗಳಾಡ್ಕೊಂತ ಅಂಗಿ ಹರ್ಕೊಂಡು ತಿರುಗೋದು ಕಾಯಮ್ಮ. ನಾವು ಸೋಲಿ ಎಲ್ಲಿ ಎಲ್ಲ ಪಕ್ಷದವರು ರಾತ್ರಿ ಆದ್ರ ಸಾಕು, ಒಂದ ತಾಟಿನ್ಯಾಗ ಊಟ ಮಾಡ್ತೀವಿ. ಗುಂಡು ತುಂಡು ಅನ್ಕೊಂತ ಏನು ಬೇಕಾದ ಮಾತಾಡ್ತೇವೆ. ನಾವು ಒಮ್ಮೆ ಹತ್ತು ಆರ್ಚಿ ಬಂದ್ರ ಸಾಕು, ಹತ್ತು ಹತ್ತು ತಲೆ ಮಾರ್ಕೊಂತ ತಿಂದ್ರು ಕರಗಲಾರ್ದಷ್ಟು ಆಸ್ತಿ ಮಾಡ್ಕೊಂಡ್ ಬಿಡ್ತೇವೆ. ನಮ್ಮ ಆಫೀಸ್ಗೆ ನಿಮ್ಮ ಸಮಸ್ಯೆ ತಗೊಂಡು ಬರ್ತೀರಿ, ಆವಾಗ ನನ್ನ ಕೈ ಕಾಲು ಹಿಡೀತೀರಿ. ನಾನು ಹಂಗ ಚಂಡ ತೆಳಗ ಮಾರ್ತನ. ದೇಶಕ್ಕ ಸ್ವಾತಂತ್ರ್ಯ ಸಿಕ್ಕು 75 ವರ್ಷ ಆಗಿ ಹೋಗೈತಿ. ದೇಶಕ್ಕ ಸ್ವಾತಂತ್ರ್ಯ ಯಾರಿಗೆ ಸಿಕ್ಕತಿ ಅಂತ ವಿಚಾರ ಮಾಡಿರೇನ? ನೀವ್ಯಾಕೆ ವಿಚಾರ ಮಾಡ್ತೀರಿ? ಅದು ದೇಶದ ಸಮಸ್ಯೆ. ನಿಮ್ಮ ಮನೆಗೆ ಬೆಂಕಿ ಬಿದ್ದಾಗ ಆರ್ಸಾಕ ನಿಂದ್ರವ್ರು ನೀವ. ನಾವು ನಿಮ್ಮ ತಲೆ ಮ್ಯಾಗ ಹಸಿ ಖಾರ ಅರ್ಧ ಅರ್ಧ ಹಾಕ್ತೀವಿ. ಹಿಂಗ ಎಷ್ಟು ದಿನ ಆರಿಸ್ಕೋತೀರಿ?
ನಾನು last bench, third class student. ನಿಮ್ಮನ್ನೆಲ್ಲ ಹೆಂಗಾಳ್ತಾನ ಅಂತ ವಿಚಾರ ಮಾಡಿರೇನ? ನೀವ್ ಯಾಕೆ ವಿಚಾರ ಮಾಡ್ತೀರಿ? ನೀವ್ ಯಾಕೆ ಬದಲಾಕಿರಿ? ಏನು ನೀವು ಸತ್ತ ಮ್ಯಾ ಬದಲಾಕಿರಿ? ನೀವು ಬದಲಾಗೋತನ ನಮ್ಮ ದೇಶ ಬದಲಾಗೋದಿಲ್ಲ. ಇವರ ಮೋಸ್ಟ್ ಡೇಂಜರ್ ಅಂದ್ರ ಅದ ನೀವ. ನೀವು ಯಾರಿಗೆ ಯಾವಾಗ ಜೈ ಅಂತೀರಿ ಹೇಳಕ ಬರಲ್ಲ. ಆರ್ ಕೊಟ್ರ ಅತ್ತಿಗೆ ಜೈ ಅಂತೀರಿ, ಮೂರ್ ಕೊಟ್ರ ಸೊಸಿಗೆ ಜೈ ಅಂತೀರಿ. ನನ್ನ ಮುಂದೆ ಅಣ್ಣ ಬಾಸ್ ಅಂತ ಜಯಕಾರ ಕೂಗೋರ್ನ ನಾನು ಯಾವತ್ತು ನಂಬಲ್ಲ. ಯಾಕಂದ್ರೆ ಇವರು ಬೆನ್ನಿಗೆ ಚೂರಿ ಅವ ಹಾಕ್ತಾರ ಹೇಳಕ್ ಬರಲ್ಲ. ನನಗ ನಾನ ಅರ್ಥ ಆಗಿಲ್ಲ, ಇನ್ನು ನಿಮಗ ಅರ್ಥ ಆಕನ? ಈ ನಾಟಕದಾಗ ಕವಿ ಈ ಮಾತು ಸುಮ್ಮನ ಬರ್ದಿಲ್ಲ, ಪಕ್ಕ ಪಕ್ಕ ತಿಳ್ಕೊಂಡು ಬರ್ದಾನ.
ದಾನ ಸೂರ ರತ್ನಾಕರರೇ, ಶ್ರೀರಾಮಚಂದ್ರರೇ, ನಮಸ್ಕಾರ ರೀ ದಣ್ಯರ.
ಅಣ್ಣ.
ಓ, ಈಗ ಬಂದೆ ನಮ್ಮ ಶಕುಂತಲ?
ಹೌದಣ್ಣ.
ಅಂದಾಗೆ ಮೈಸೂರು ದಸರಾ ಹೇಗಾಯ್ತಮ್ಮ?
ತುಂಬಾನೇ ವೈಭವದಿಂದ ಆಯ್ತು ಅಣ್ಣ. ವಿದೇಶಿಗರ ಗಮನ ಸೆಳೆಯುವ ಆ ತಾಯಿ ಚಾಮುಂಡೇಶ್ವರಿಯ ಚಿನ್ನದ ಅಂಬಾರಿಯ ಮೆರವಣಿಗೆ, ಎಲ್ಲಿ ನೋಡಿದ್ರಲ್ಲೂ ಜನಸಮೂಹ, ನಾಡಿನ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಕಲಾ ತಂಡಗಳು, ಇದನ್ನೆಲ್ಲ ನೋಡ್ತಾ ಇದ್ರೆ ಒಟ್ನಲ್ಲಿ ಭೂಲೋಕನೇ ಸ್ವರ್ಗದಂತೆ ಕಾಣ್ತಾ ಇತ್ತು ಅಣ್ಣ.
ಸಂತೋಷವಾಯ್ತು ಕಣಮ್ಮ. ಅಂದಾಗೆ ನೀನು ಟಯರ್ಡ್ ಆಗಿ ಬಂದಿದ್ದಿ ಅಂತ ಕಾಣುತ್ತೆ.
ಹೌದಣ್ಣ.
ರೆಸ್ಟ್ ಮಾಡು ಹೋಗಮ್ಮ.
ಸರಿ ಆಯ್ತಣ್ಣ.
ಕಿತಾಪತಿ, ಏ ಕಿತಾಪತಿ,
ಹೇಳ್ರಿ ದಣ್ಯರ.
ಮತ್ತೇನು ಊರಲ್ಲಿ ಸಮಾಚಾರ?
ಸೌಕಾರ ಹೋಗ ಇವನ ಅವನ ನಾ ಮರ್ತ ಬಿಟ್ಟ ನೋಡ್ರಿ ಸೌಕಾರ. ನಿಮ್ಮದು ಬಾರ್ ಅಂಗಡಿನ ಬಂದ್ ಮಾಡ್ಬೇಕಂತ ಹೇಳಿ ಆ ಸಿಂಹಾದ್ರಿ ಅದನಲ್ರಿ, ಮಹಿಳಾ ಸಂಘದವ್ರನ್ನ ಕಟ್ಕೊಂಡು ಈ ನಾಟಕ ನೋಡ ಮಂದಿನ ಕಟ್ಕೊಂಡು ಬಾರ್ ಬಂದ್ ಮಾಡಾಕತ್ತ ನೋಡ್ರಿ ಸೌಕಾರ. ಆಗೋ ಇಲ್ಲೇ ಬರಾಕತ್ತ ನೋಡ್ರಿ, ಬಂದ್ ನೋಡ್ರಿ, ಇಲ್ಲಿ ನಮ್ಮ ಸಲೀಮನ ಅಂಗಡಿ ಅಂತಲೇ ಬರಾಕತ್ತ ನೋಡ್ರಿ ಈಗ.
ಹೌದೇನೋ? Hello inspector.
ಹಾ, ಹೇಳಿ ಸರ್.
ನನ್ನ ಬಾರ್ ಮುಂದೆ ಯಾರೋ ಗಲಾಟೆ ಮಾಡ್ತಿದ್ದಾರಂತೆ, ಸ್ವಲ್ಪ ನೋಡ್ತೀರಾ?
ಆಯ್ತು ಸರ್, ನಾನು ಈಗಲೇ ಹೋಗ್ತೇನೆ.
ಸಿಂಹಾದ್ರಿ, ನನ್ನ ಬುಡಕ ಬೆಂಕಿ ಇಡಾಕ ಬಂದೇನಲೇ? ನಿನ್ನ ನಿನ್ನ ಈಗ ಬೆಂಕಿಯಾಗ ಸುಟ್ಟು ಬಿಟ್ಟೇನ ಮಗನ.
ಸೌಕಾರ, ಅವ ಇನ್ನು ಸ್ಟೇಜ್ಗೆ ಬಂದವ್ರು ಬಲ್ ತೊಡ್ರಿ, ಭಾಳ ಮಂಡದನವ. ಒಮ್ಮುಕ್ಳು ಇಷ್ಟ ಸ್ಟ್ರಾಂಗ್ ಹಾಕಿರಿ ನೀವು.
ನಮಸ್ಕಾರ MLA ಸಾಹೇಬ್ರಿಗೆ.
ಬಾ ಸಿಂಹಾದ್ರಿ ಬಾ. ರೆಕ್ಕಿ ಬಲಿತಾವಂತ ಬಾಳ ಬಾಳ ಹರ್ಯಾಡಕತ್ತಿ ಅಂತ. ಏ ರೆಕ್ಕಿ ಕಿತ್ತ ಕೈಯಾಗ ಕೊಟ್ಟೆನ ಮಗನ. ಮೊನ್ನೆ ಸಿಕ್ಕ ಪಾರಿವಾಳ ಇನ್ನೇಮೆ ಸಿಕ್ತು ಬಿಡಂಗ ಇಲ್ಲ.
ಬಿಡಬಾಡ್ರಿ.
ಸಾವ್ಕಾರ, ನಾ ಇಲ್ಲಿ ಸಮಾಧಾನದಿಂದ ತಿಳಿಸಿಬೇಕಂತ ಸೈಲೆಂಟ್ ಆಗಿ ಇಂಟಿ ಕೊಟ್ರೇನೆ. ನಾವು ಸೈಲೆಂಟ್ ಆದ್ರೆ ನಿನ್ ತಿಂಡಿ ತಿಳಿದು ಸಾವ್ಕಾರ. ರಾಮಾಯಣದಲ್ಲಿ ರಾಮ, ಮಹಾಭಾರತದಲ್ಲಿ ಪರಶುರಾಮ, ಈ ಕಲಿಯುಗದಲ್ಲಿ ಈ ಸಿಂಹಾದ್ರಿ ಸಿಂಹ. ಸಾವ್ಕಾರ, ನಾನು ಬಡ ರೈತರ ಮಗ ಅದೇನೆ. ನಮ್ಮಪ್ಪ ಅವ್ವ ನನಗೂ ಗಂಡು ಅಂತ ಆಡ್ದಾರ ಸಾವ್ಕಾರ. ಅದಾನ್ ಕಿತ್ಕೊಂತ ಕಿತ್ಕೋ.
ಬಾರು ಬಾ.
ನಿನ್ನಂಗ ಶೆಡ್ ಹೊಡೆದು ಸವಾಲಾಕೋ ಗಂಡಸ ಬೇಕಾಗೈತಿ. ಹೀರೋಯಿನ್ ಜಮ ತೋರ್ಸಾಕ ನೀನಾದ್ರ ಏ ತಿಂಡಿಲೆ ಪೊಗರು ತೋರ್ಸೋ ಖಳನಾಯಕ ಕಾಕ ಹೊಟ್ಟೆನ. ಕಾಂಜಿ ಪಿಂಜಿ ಡಮ್ಮಿ ಪೀಸ್ ಜೋಡಿ ಕಾದಡಿ ಗೆದ್ರ ಕಿಮ್ಮತ್ತು ಬರಲ್ಲ. ಏ ನಾನು ಪಕ್ಕಾ ಗಂಡಸದೇನೆ ಬಾರಲಿ ಅಪ್ಪ.
ಹೇ ಸಾವ್ಕಾರ, ಕೂದಲಿದ್ದಾಕಿ ಹೆಂಗ್ ಹಿಡಿದ್ರು ಚಂದ ಕಾಣ್ತಾಳ, ದುಡ್ಡಿದ್ದವ ಹೆಂಗ ದೌಲತ್ ಮಾಡಿಸಿ ತೋರ್ಸಿದ್ರು ನಡಿತೈತೆ. ಆದ್ರ ಪ್ರಾಮಾಣಿಕವಾಗಿ ದುಡಿದ ದುಡ್ಡಿನಾಗ ಯಾವ ಮೇರಿತಾನಲ್ಲ ಅವ ಪಕ್ಕಾ ಗಂಡ್ಸ. ಸಾವ್ಕಾರ, ಮನಿ ಮುಂದೆ ಬೇವಿನ ಮರ ಹಚ್ಚಿ ಮಾವಿನ ಹಣ್ಣು ಬೇಡಿದ್ರೆ ಮಾವಿನ ಹಣ್ಣು ಸಿಗ್ತಾವಲ್ಲ? ದಿನ ಬೆಳಗಾರದ್ರ ಮಾಡುವುದನ್ನ ಪಾಪದ ಕೆಲಸ ಮಾಡ್ತೀರಿ. ಆ ಪಾಪದ ಕೆಲ್ಸಕ್ಕೆ ಪುಣ್ಯ ಹೆಂಗ್ ಸಿಗ್ತೈತಿ ಸಾವ್ಕಾರ? ಪುಣ್ಯ ಹೆಂಗ್ ಸಿಗ್ತೈತೆ?
ಪಾಪ ಪುಣ್ಯ, ಪಾಪ ಪುಣ್ಯ ಅಂತ ಹೋದ್ರ ಕೂಡ್ಯಾಕ ನೀರ್ ಸಿಗಲ್ಲ. ನೀ ಮಾತಾಡೋ ಮಾತು ಹೆಂಗೈತಿ ಗೊತ್ತೈತಿ? ಅದ ಸನ್ಮಾನ ಮಾಡೋ ಶಾಲ್ನ್ಯಾಗ ಕಲ್ಲು ಕಟ್ಟಿ ಹೊಡೆದಂಗ ಮಾತಾಡ್ತಿ. ನೀನು ಎದ್ದಕ್ಕ ಬಂದಿ ಅದನ್ನ ಬಗಳ.
ಸಾವ್ಕಾರ, ಬೊಗಳಾಕ ನಾ ನಾಯಿ ಅಲ್ಲ. ನಾಯಿ ಮನುಷ್ಯರಿಗಿಂತ ನಿಯತ್ತಿನ್ಯಾಗೈತಿ. ನಾಯಿ ಸಿಂಬಾಲ ಬ್ಯಾಂಕ್ನವ್ರು ಸಹಿತ ಇಟ್ಟಾರ. ನಾಯಿಗೆ ತುತ್ತು ಕೂಳು ಹಾಕಿದ್ರ ಸಾಕು, ಮನಿ ಬಾಗ್ಲಕ್ಕಾದ ಅನ್ನದ ಋಣ ಮುಟ್ಟಿಸ್ತೈತಿ ಸಾವ್ಕಾರ, ಅನ್ನದ ಋಣ ಮುಟ್ಟಿಸ್ತೈತಿ. ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಮಹಾಕವೀರನ್ನ ಮುಧೋಳ ನಾಯಿ ದೇಶ ರಕ್ಷಣೆ ಮಾಡಕ ಆರ್ಮಿ ಸೇರ್ಯಾವ ಸಾವ್ಕಾರ. ಸುತ್ತಿ ಬೆಳೆಸಿ ಮಾತನಾಡೋದು ಬೇಡ, ನೇರ ವಿಷಯಕ್ಕೆ ಬರ್ತೇನೆ.
ರಾಜ್ಯ ಸರ್ಕಾರದವ್ರು ಏನು ನಿನಗೆ ಸತ್ಯ ಹರಿಶ್ಚಂದ್ರ ಪ್ರಶಸ್ತಿ ಕೊಡ್ತಾರೇನು? ಒಂದು ವೇಳೆ ನಿನಗ ಸಿಗದಿದ್ರ ಅದು ನಿನಗ ಸಿಗ್ತೈತಿ. ಈಗ ನನ್ನ ಮನೆತನ ಎದಕ್ಕ ಬಂದಿ ಅದನ್ನ ಹೇಳು.
ಸಾವ್ಕಾರ, ನಾ ಬಂದ ಕೂಡ್ಲೆ ಕೇಳ್ಬೇಕಾದ ಪ್ರಶ್ನೆ ಇಷ್ಟು ಲೇಟಾಗಿ ಕೇಳಾಕತಿ ಅಂದ್ರ ನಮ್ಮಂಗಿಲ್ಲ ಹೊರ್ಕೊಂಡ್ ನಿನ್ನ ಜಯ ಜಯ ಅಂತ ತಿರ್ಗೋ ಮಗ ಅಂತೂ ನಾನಲ್ಲ.
ಸಾವ್ಕಾರ, ಹಾಲು ಕುಡಿದ ಮಕ್ಕಳು ಬದುಕುವಲ್ಲು, ಇನ್ನು ವಿಷ ಕುಡಿದ ಮಕ್ಕಳು ಬದುಕ್ತಾವನ? ಸಾವ್ಕಾರ, ಊರಾಗ ನಿಮ್ಮ ಬಾರ್ ಐತಿ, ಅದರ ಪಕ್ಕಕ್ಕೆ ಶಾಲಿ, ಸಣ್ಣ ಮಕ್ಕಳ ಕಲಿಯೋ ದೇವಸ್ಥಾನ ಅದಾವು. ಸಾರ್ ನಿಮ್ಮ ಬಾರಿನಿಂದ ಸಾರ್ವಜನಿಕರಿಗೆ ತೊಂದರೆ ಆಗಾಕತೈತಿ. ಸಣ್ಣ ವಯಸ್ಸಿನ ಮಕ್ಕಳು ಸಾರಾ ಚಟಕ್ ಬಲಿ ಆಗಾಕತ್ಯಾರ. ದೊಡ್ಡ ಮನಸ್ಸು ಮಾಡಿ ಆ ಬಾರ್ ಬಂದ್ ಮಾಡು ಸಾವ್ಕಾರ, ಬಂದು ಮಾಡು.
ದೊಡ್ಡ ಮನಸ್ಸು. ಏ? ಎಷ್ಟು ಸರಳಾಗಿ ಹೇಳಿಬಿಟ್ಟೆ ಬಾರ್ ಬಂದ್ ಮಾಡು ಅಂತ. ಏ, ನನ್ನೂರಿನ ಆದಾಯ ಬರುವುದು ಅದೊಂದು ಬಾರಿನಿಂದ. ಬಾರ್ ಮೊದಲು ಕಟ್ಟೇನೋ, ಏನೋ ಸಾಲಿ ಮೊದಲು ಕಟ್ಟ್ಯಾರೋ, ಏನೋ ದೇವಸ್ಥಾನ ಮೊದಲು ಕಟ್ಟ್ಯಾರೋ, ವಿಚಾರ ಮಾಡಿಕೊಂಡಪ್ಪ. ಅದೇನು ಸಣ್ಣ ಹುಡುಗರ ಆಟನ ಆಡೋಣಪ್ಪ ಕೆಡ್ಸೋಣ ಬಾ ಅಂತ ಅನ್ನಕ.
ಸಾವ್ಕಾರ, ಬಾರ್ ಮೊದಲು ನೀವು ಕಟ್ಸೀರಿ, ಊರ ಖಾಲಿ ಇರೋ ಜಾಗದಾಗ ಶಾಲಿ ದೇವಸ್ಥಾನ ಕಟ್ಟ್ಯಾವ್ರ. ಸುಮ್ಮನ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡ್ರಿ. ಒಂದು ವೇಳೆ ನಿಮ್ಮ ಹಟ್ಟನ ಮುಂದುವರಿಸ್ತೇನೆ ಅಂದ್ರ ಆ ಬಾರ್ ಹೆಂಗ್ ಬಂದ್ ಮಾಡ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ ಸಾವ್ಕಾರ, ಚೆನ್ನಾಗಿ ಗೊತ್ತೈತೆ.
ಏನೋ ಬಡ ಬಿಕಾರಿ, ಯಾರ ಮನೆಗ್ ಬಂದು ಯಾರ ಮುಂದೆ ನಿಂತು ಮಾತಾಡಕತ್ತಿ ಅಂತ ಗೊತ್ತೈತಿನ ನಿನಗ? ಒಂದ್ ಸಣ್ಣ ಪಟ್ಟಿ ಅಂಗಡಿ ಬಂದ್ ಮಾಡ್ಬೇಕಾದ್ರ 100 ಸಲ ವಿಚಾರ ಮಾಡ್ತಾರ. ಅಂತದ್ರಾಗ ಬಾರು ಬಂದ್ ಮಾಡು ಅಂತ ಹೇಳಕತ್ತಿಯಲ್ಲ, ಏಯ್ ತಲೆ ಹರಟೆ ಮಾಡ್ದ ಜಾಗ ಖಾಲಿ ಮಾಡ.
ನೋಡಮ್ಮ, ಹೆಣ್ಣು ಮಗಳಂತ ಸಮಾಧಾನದಿಂದ ತಿಳಿಸ್ತಿಳ್ತೀನಿ. ಒಳ್ಳೆ ಕೆಲಸ ಮಾಡಿದ್ರ ಪುಣ್ಯದ ಫಲ ಸಿಗ್ತೈತಿ, ಪಾಪದ ಕೆಲಸ ಮಾಡಿದ್ರ ಪಶ್ಚಾತ್ತಾಪ ಪಡೋಂಗಾಕೈತಿ. ಎಷ್ಟು ಮನಿ ಒಳಗ್ ಕುಡ್ತಿದ್ ಚಟಕ್ ದಾಸರಾಗ್ಯಾರ, ನೆಮ್ಮದಿನ ಇಲ್ದಂಗ ಆಗೈತಿ. ಎಷ್ಟೋ ಸಂಸಾರಗಳು ಬೀದಿ ಪಾಲಾಗ್ಯಾವ, ಎಷ್ಟು ಹೆಣ್ಣು ಮಕ್ಕಳು ಕೊಳ್ಳಾಗಿನ ತಾಳಿ ಹರ್ಕೊಂಡಾವು. ಆ ಪಾಪದ ಹೊರಿ ನೀವು ಹೊರಬೇಡ್ರಿ ಅಂತ ತಿಳಿಸಿ ಹೇಳಾಕತ್ತೇನೆ.
ಆಹಾಹಾ, ಅದಕ್ ನಾವೇನ್ ಮಾಡಕ್ಕಾಗ್ತೈತಿ? ನಾವೇನು ಮನೆ ಮನೆಗ್ ಹೋಗಿ ಕುಂಕುಮ ಹಚ್ಚ ಕರ್ತೀವೇನ, ಬನ್ರಿ ಸರಾಯಿ ಕುಡೀರಿ ಅಂತ?
ಏಯ್! ಹೆಣ್ಣು ಮಕ್ಕಳ ಕಷ್ಟ ಹೆಣ್ಣು ಮಗಳಾದ ನಿನಗ ಅರ್ಥಕ್ಕೈತೆ ಅಂತ ನಾ ತಿಳ್ಕೊಂಡಿದ್ನೆ. ತೌಡು ಕೊಟ್ಟಿದ್ರ ಕಾಳು ಹೊಂಡ್ತಾವೇನ? ಬಡವರ ಬಾಳೆ ಹೆಂಗಾಗಾಕತೈತಿ ಅಂದ್ರ, ಕಟ್ಕೂರು ಮುಂದೆ ನಿಂತು ಕುರಿ ನನ್ನ ಕಡಿಬ್ಯಾಡ್ರಿ ಅಂತ ಕರುಣೆ ತೋರಿಸಿದ್ರ ಆ ಕಟುಗ ಕುರಿ ಕಡಿಲಾರ್ದ ಬಿಡ್ತಾನಲ್ಲ.
ಕರುಣೆ ಇಲ್ಲದ ಕಟುಕರು ನೀವು. ಜನ ಮರಳು, ಜಾತ್ರೆಗೆ ಮರಳು, ಎದಕ್ಕೆ ಮರಳು ಶಂಭೋಲಿಂಗ. ಸಾವ್ಕಾರ್ತಿ, ನಿಮ್ಮದು ತಪ್ಪಲ್ಲ ಸಾವ್ಕಾರ್ತಿ, ನಿಮ್ಮದು ತಪ್ಪಲ್ಲ. ನಿಮ್ಮನ್ನ ತಲೆ ಮೇಲೆ ಹೊತ್ಕೊಂಡು ಮೆರ್ಸಾಕತ್ತೇವಲ್ಲ, ಅವ್ರದ್ದು ತಪ್ಪು. ಒಂದು ಜೋಡಿ ಚಪ್ಪಲಿನ ರೇಟಿಗೆ ಎಲ್ಲಿವರೆಗೂ ಓಟ್ ಮಾರ್ಕೆಂತೇವಿ ಅಲ್ಲಿವರೆಗೂ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ ಸೌಕಾರ್ತಿ, ಅಲ್ಲಿವರೆಗೂ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ. ಇದ್ರಾಗ ನಿಮ್ಮದು ತಪ್ಪಲ್ಲ ಸೌಕಾರ್ತಿ, ನಿಮ್ಮನ್ನ ತಲೆ ಮೇಲೆ ಹೊತ್ಕೊಂಡು ಮೆರ್ಸಾಕತ್ಯಾರಲ್ಲ ಇವ್ರು, ಇವ್ರದು ತಪ್ಪ. ಮುಂದೊಂದು ದಿನ ಈ ನಿಮ್ಮ ಮನೆಗೆ ಬೆಂಕಿ ಬಿದ್ದಾಗ ಅವಾಗ ಅರ್ಥ ಆಕೈತಿ.
ಏಯ್, ಈ ನಿನ್ ಪುರಾಣ ಪುಣ್ಯದ ಕತೆ ಹೇಳಿದ್ರ ಕೇಳಕ್ ಇಲ್ಲಿ ಯಾರು ಸುಮ್ನೆ ಖಾಲಿ ಕೂತಿಲ್ಲ. ಸುಮ್ನೆ ಒದ್ರಿ ಗಂಟ್ಲು ಯಾಕ ಹಾಳ್ ಮಾಡ್ಕೊಂತಿ? ಒಳ್ಳೆ ಮಾತಿನಿಂದ ಹೇಳಾಕತ್ತೀನಿ, ನಮ್ಮ ಅಣ್ಣನ್ ಎದುರು ಹಾಕೊಂಡು ನಿನ್ನ ಪ್ರಾಣ ನೀನೇ ಕಳ್ಕೊಬೇಡ. ಅಣ್ಣ, ಇಷ್ಟೋತನ ಇವನಿಗೆ ಮಾತಾಡಕ್ ಬಿಟ್ಟಿಯಲ್ಲ ನೀನು, ಯಾಕಣ್ಣ ಹಾರ್ಸಗೊಂಡ ಹರಿಲಿ ಇವನ್ ರಕ್ತ.
ಏಯ್! ಸೌಕಾರ್ತಿ, ನನಗ ಗುಂಡಿನ ಅಂಜಿಕೆ ತೋರ್ಸಾಕ್ ಬರ್ತಿ? ಹೆಂಗ ಬಗಲಿಗೆ ಬಂದು ಹಾಕೊಂಡ್ ಮೆರ್ದವ್ರ ಮಂತನ್ಗಳೆಲ್ಲ ಹೇಳಕ್ ಹೆಸರಿಲ್ದಂಗ ಹೋಗ್ಯಾವು. ನೀವು ಅದ ಹೆಂಗ ಬಾರ್ ಬಂದ್ ಮಾಡೋದಿಲ್ಲ, ನಾನು ನೋಡೇ ಬಿಡ್ತೇನೆ.
ಏಯ್, ನೀನು ಬಾರ್ ಬಂದ್ ಮಾಡ್ತಿ, ಅದಂಗ ಬಾರ್ ಬಂದ್ ಮಾಡ್ತಿ, ನಾನು ನೋಡೇ ಬಿಡ್ತೀನಿ. ನನ್ನ ಅಧಿಕಾರ ಗೆಲ್ಲುತ್ತೋ ಇಲ್ಲ ನಿನ್ನ ಹಠ ಗೆಲ್ಲುತ್ತೋ, ಆಗ ಹೋಗಲಿ ಮಾರ ಮಾರಿ.
ಲೇ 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 ಪಾ ತಮ್ಮ, ಬಾರ್ ಅಂಗಡಿ ಬಂದ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಲೇ ತಮ್ಮ. ಇವರು ನಮ್ಮ ಸಾವ್ಕಾರದಾರಲ್ಲ, ಈ ಕನ್ವಳ್ಳಿಗೆ ದೊಡ್ಡ ಸಾವ್ಕಾರದಾರ ಲೇ ತಮ್ಮ. ಇವ್ರನ್ನ ಇದ್ರ ಹಾಕ್ಯಂದು ನೀನು ಊರಾಗ ಬಳೆ ಮಾಡೋಕಾಕತ್ತೀನಿ ಲೇ ತಮ್ಮ. ಕುಡಿಯರು ಎಲ್ಲಿದ್ರು ಕುಡಿತಾರ ಲೇ ತಮ್ಮ. ಅದನ್ನ ತಗೊಂಡು ನಿನಗೇನಾಗಬೇಕಾಗೈತಿ? ಹನುಮನಳ್ಳಿದ್ದ ಕನ್ವಳ್ಳಿಗೆ ಬಂದು ಕುಡಿತಾರ ಲೇ ತಮ್ಮ. ಅವ್ರ ಊರಿಗೆ ಉಪಕಾರ ಮಾಡಬಾರ್ದಂತಲೇ ತಮ್ಮ, ಹೆಣಕ್ಕೆ ಸಿಂಗಾರ ಮಾಡಬಾರ್ದಂತಲೇ. ನಿನ್ನ ಪಾಡಿನಿ ಇದ್ದು ಬಿಡಲೇ ತಮ್ಮ, ಊರ್ ಸರಿ ಇಲ್ಲದ.
ಸಾವ್ಕಾರ, ವಿಷ ಹಂಚೋ ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ಏನು ಸತ್ಯದ ದಾರಿಯಲ್ಲಿ ನಡೆಯುವ ನಾನು ನನಗೆ ಎಷ್ಟಿರಬಾರ್ದು ಸೊಕ್ಕ. ಸಾವ್ಕಾರ, ಐತಿ ನಿನಗ ಮುಂದೆ ಮಾರಿ ಹಬ್ಬ, ಬರ್ತೇನೆ, ಕಾಯ್ತಾ ಇರ.
ನೋಡಿದ್ರ ಸಾಹುಕಾರ ಇವನ ಸೊಕ್ಕಿನ ಮಾತ. ಇಂಥವನ ಬೆಳೆ ಹಾಕ್ಬಿಟ್ಲು ನಮಗ ಉಳ್ಗಾಳವೆಲ್ಲ ಸಾಹುಕಾರ. ಹೇಗರ ಮಾಡಿ ನನ್ನ ಮಗನ ಭೇಟಿ ಆಡಕ.
ಸಾಹೇಬ್ರೆ, ದೀಪ ಆರೋ ಮುನ್ನ ಪ್ರಕಾಶಮಾನವಾಗಿ ಬೆಳಗಿ ಆರ್ತೈತಂತ. ಇಂಥವ್ರನ್ನ ಎಂದೂ ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡಬಾರ್ದು, ಇಂಡೈರೆಕ್ಟ್ ಆಗಿ ಹೊಡಿಬೇಕು. ಯಾಕಂದ್ರ ಅವ ರೈತ ಸಂಘದ ಅಧ್ಯಕ್ಷದಾನ. ಒಂಚೂರ್ ಮಿಸ್ ಆದ್ರ ನಿಮ್ಮ ಹೆಸರು ಕೆಡ್ತೈತ್ರಿ ಸಾಹೇಬ್ರೆ.
ಹೌದ್ರಿ ಸಾಹುಕಾರ, ಆ ರೈತರ ಬೆಂಬಲ ನನ್ನ ಮಗಗ ಐತಿ ಅಂತಂದು ಎಷ್ಟು ಎದೆ ಉಬ್ಬಿಸಿ ಮಾತಾಡಕತ್ತಲ್ಲ. ಮಹಿಳಾ ಸಂಘದವರನ್ನ ಮುಂದಿಟ್ಕೊಂಡು ನಮಗ ಆಟ ಆಡ್ಸಾಕತ್ತಲ್ಲ. ಈ ಟಿವಿ ಮಾಧ್ಯಮದವರಿಗೆ ಅದು ಹೇಗೆ ಗೊತ್ತಾಗುತ್ತದೆಯೋ ಒಂದು ಗೊತ್ತಾಗಲ್ಲ. ಒಂದು ಸೌಂಡ್ ಸಿಕ್ಕರೆ ಸಾಕು, ಒಂದೇ ಇಟ್ಕೊಂಡು ವಾರ ತನಕ ಗುದ್ದೇ ಗುದ್ದುತ್ತಾರ.
ಇನ್ಸ್ಪೆಕ್ಟರ್, ನೀವು ಏನು ಮಾಡ್ತೀರೋ ಅದು ನನಗೆ ಗೊತ್ತಿಲ್ಲ. ಯಾವುದೊಂದು ಮಾಧ್ಯಮದಲ್ಲಾಗಲಿ ನನ್ನ ಹೆಸರು ಬರಬಾರ್ದು. ದುಡ್ಡು ಎಷ್ಟು ಖರ್ಚಾಗುತ್ತೋ ಮಾಡಿ, ನಾನು ಕೊಡುತ್ತೇನೆ.
ಆಯ್ತು ಸಾಹೇಬ್ರೆ, ನೀವೇನು ಚಿಂತೆ ಮಾಡಬೇಡಿ. ಇಂದಿನ ದಿನಮಾನಗಳಲ್ಲಿ ದುಡ್ಡು ಬಿಸಾಕಿದರೆ ಏನು ಬೇಕಾದರೂ ಮಾಡಬಹುದು.
ಶಪಾಶ್ ಇನ್ಸ್ಪೆಕ್ಟರ್, ಶಪಾಶ್. ಇಷ್ಟು ಮಾಡಿ ಸಾಕು, ನಿಮಗೇನು ಸೇರ್ಬೇಕು ಅದು ಸೇರುತ್ತೆ.
ಹೌದ್ರಿ ಸೌಕರ, ನಮ್ಮ ಬಾರ್ ಮುಂದೆ ಬಂದು ಯಾರು ಬಂದು ಮಾಡ್ತಿದ್ರು ಅಂತ ಮಹಿಳಾ ಸಂಘದವ್ರನ್ನೆಲ್ಲರನ್ನು ಕೂಡಿಸಿ, ಅವರ ಗಂಡಂದರೆಲ್ಲರನ್ನು ಒಂದು ಕಡೆ ಸೇರಿಸಿ, ಅವರಿಗೆ ಕಂಡ ತುಂಡು ಕೊಟ್ಟು ನಮ್ಮ ಬಾರ್ ತಂಡಿಗೆ ಬರದಂತೆ ನೋಡಿಕೊಂಡಿದ್ದೇನೆ. ಆ ಮಹಿಳಾ ಸಂಘದವರು ನಮ್ಮ ಬಾರ್ ತಂಡಿಗೆ ಯಾವತ್ತು ಬರೋದಿಲ್ಲ ಸೌಕರ್ಯ, ಯಾವತ್ತು ಬರೋಲ್ಲ.
ಶಬಾಷ್ ಡ್ಯಾಲಿ, ಶಬಾಷ್. ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀಯಾ. ಇದೇ ಸಂತೋಷದ ಸಮಯದಲ್ಲಿ ಪಾರ್ಟಿ ಮಾಡೋಣವೇ?
ಆಯ್ತು.
ಕಿತಾಪತಿ, ಏ ಕಿತಾಪತಿ,
ಓರಿ ಅವ್ವ.
ಬೇಗ ಪಾರ್ಟಿಗೆ ಅರೇಂಜ್ ಮಾಡು.
ಗೊತ್ತಾಯ್ತ್ರಿ ನನಗೆ ಆಗಲೇ ಬಾರ್ ಅಂಗಡಿ ನಿಮ್ದು ಐತೆ ಅಂದ್ ಬಳಕ ಮತ್ತೆ ಯಾಕ್ರಿ ನೀರ್ ಹಾಕ್ಯಣದ ಹೊಡೆದ, ನೀರ್ ಹಾಕ್ಯಣದ ಹೊಡೆದ ಹಂಗ.
ಅವು ಬ್ಯೂಟಿ ಗರ್ಲಾ.
ಹುಟ್ಟದಿ ನೀನು ತಳ್ಳನ ಲಂಗ, ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ, ಏ ಗಂಗಿ. ಅದಿಯ ನೀನು ಪೂರ ಯಂಗ, ಎದಿಯ ಒಳಗ ಝುಮ್ಮನುವಂಗ ಗಂಗಿ, ಏ ಗಂಗಿ.
ನನ್ನ ತೊಡೆ ನೋಡೆ ನಿನ್ನ ಮೈಯಾಗ ಮುರಿದೆ, ಮನಸ್ಸಿನ್ಯಾನ ಆಸೆಯೆಲ್ಲ ಕಣ್ಣಾಗ ಸುರಿದೆ, ಕಂಡ ಗುಂಡಿ ಹಾಕನು ಬಾರೋ ಮಾವ ಒಂದು ಸರದೆ.
ಏ ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ. ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ. ಹುಟ್ಟದಿ ನೀನು ತಳ್ಳನ ಲಂಗ, ನೋಡಿರ ಸಾಕ ಬೆನ್ ಹತ್ತಂಗ ಗಂಗಿ, ಏ ಗಂಗಿ. ಅದಿಯ ನೀನು ಪೂರ ಯಂಗ, ಎದಿಯ ಒಳಗ ಜುಮ್ಮನುವಂಗ ಗಂಗಿ, ಏ ಗಂಗಿ.
ಗುಂಪಿನ್ಯಾಗ ಬಂದ ನನ್ನ ಸೊಟ್ಟೆಯಾಗ ಹಿಂಡದೆ, ಮೀಸಿ ತುರುಬಿ ಕೊಂತ ಬಂದು ಎದೆಯದರ ನಿಲ್ಲದೆ.
ಎಷ್ಟ ಬೆಳ್ಳಗದವ ಹುಡುಗಿ ನಿನ್ನ ಕೈಯ ಕಾಲ, ಬರೀ ಒಂದ ಒಂದ ಕಪ್ಪ ಚುಕ್ಕಿ ಐತಿ ಸೊಂಟದ ಮ್ಯಾಲ.
ಕಚ್ಚಬಾರದಲ್ಲ ನಾಯ ಅನ್ನೋದಿಲ್ಲ,
ಈ ಗುಂಡು ಗುಂಡನಗಲ್ಲ ನನ್ ಜಿಲ್ಲಾದಾಗ ಇಲ್ಲ.
ಮತ್ತೆ ತಡ ಯಾಕೋ ಮಾವ ಕೊಡಬಾರೋ ಬೆಲ್ಲ.
ಏ ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ. ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ.
ನೀ ಊಟಾಳಿದ್ರ ಊರು ತುಂಬ ಹವ ಬಾಳ ಎಟ್ಟದೆ. ಮುಂದೆ ಎದ್ರು ಮೀಸೆ ಚುಚ್ಚು ಹಂಗ ಮುತ್ತ ಕೊಟ್ಟದೆ.
ಇಡೀ ಊರಿಗೂರ ಐತಿ ಹುಡುಗಿ ನನ್ನ ಮ್ಯಾನೇಜದಾಗ, ನಿನಗ್ಯಾರ ನೆನರ ಅಂದರ ಹೇಳ ಕಳಸತೇನ ಮ್ಯಾಗ.
ನೀ ಅತಿ ಭಾರಿ ಘಾಟಿ, ನಿನಗ್ಯಾರ ಎಲ್ಲ ಸಾಟಿ.
ನಾ ತಿಂದ ಬೆಳ್ದನ ರೊಟ್ಟಿ, ನೀ ನೋಡ ಒಮ್ಮೆ ಮುಟ್ಟಿ.
ಅಂದ ಚಂದ ಎಲ್ಲ ನಿಂದ ಮಾಡಿದಾರ ಲೂಟಿ.
ಏ ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ. ಗಂಗಿ ಗಂಗಿ ಗಂಗಿ, ನೀ ಜಗ್ಗ ಬೇಡ ಲುಂಗಿ.
ಸಾವ್ಕಾರ, ಸಾವ್ಕಾರ, ಹೆಂಗಿತ್ರಿ ಪಾರ್ಟಿ? ಏನು ನಿಶೆ ಆಗಿರ್ಬೇಕಲ್ರಿ ಹಂಗ ಒಟ್ಟು.
ಬಾರಿ ಬಾರಿ ಪಾರ್ಟಿ ಆಯ್ತು ಕಿತಾಪತಿ.
ಆ ಮತ್ತೆ ಬರೋಣ ಅಂತ ಬರ್ರಿ ಇನ್ನೊಂದು ಪ್ರವೇಶಕ್ಕ, ಮತ್ತೊಂದು 90 ಹೊಡೆದು ಮತ್ತೆ ಚಾಲು ಮಾಡೋಣ ಅಂತ ಬರ್ರಿ, ಹೋಗೊಂಬರ್ರಿ ಸಾವ್ಕಾರ.
ಆಯ್ತು ಪಾರು.
ಬರ್ರಿ.
ಸಾಹೇಬ್ರೆ, ನಾನಿನ್ನು ಬರುತ್ತೇನೆ.